Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಮಂಗಳವಾರ, ಧನುರ್ಮಾಸದಲ್ಲಿ ಬರುವ ಮಂಗಳವಾರಕ್ಕೆ ತುಂಬ ಶಕ್ತಿ ಇರುತ್ತೆ. ಧನುರ್ಮಾಸ ಅಂದ್ರೇ ನಮಗೆ ಆ ಮಾಸವೆಲ್ಲ ಸ್ನೇಹಿತರೆ ಮಹಾವಿಷ್ಣುವಿಗೆ ಅಂದರೆ ನಾವು ಪ್ರಕೃತಿಯನ್ನು ಆರಾಧನೆ ಮಾಡುವಂಥ ಒಂದು ತಿಂಗಳಾಗಿರೋದ್ರಿಂದ ಒಂದೊಂದು ದಿನಕ್ಕೆ ಒಂದೊಂದು ವಿಶೇಷತೆ ಇರುತ್ತೆ. ನಮ್ಮ ಮನೆಗಳಲ್ಲೇ ನಾವು ಯಾವಾಗಲೂ ಅಷ್ಟೇ ಸುಮಾರು ಜನ ಈ ಮಂತಲ್ಲಿ ಅಂದರೆ ಈ ತಿಂಗಳಲ್ಲಿ ಮಾಲೆ ಹಾಕೋದು ಅಂದರೆ ದೀಕ್ಷೆ ತಗೊಳ್ಳೋದು, ಆಗ ಸಂಕಲ್ಪ ಮಾಡ್ಕೊಂಡಿರ್ತಾರೆ 41 ದಿನ ಹಾಗೂ ಈ ಅವರ ಶಕ್ತಿಯ ಅನುಸಾರ 9 ದಿನ 11 ದಿನ ಅಂತ. ಆದರೆ ಎಲ್ಲರೂ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆ ದೀಕ್ಷೆಗಳನ್ನು ತಗೊಳ್ಳೋದಕ್ಕಾಗೋದಿಲ್ಲ. ಅಷ್ಟೇ ನೆಮ್ಮದಿಯಾಗಿ ನಮ್ಮ ಜೀವನದಲ್ಲಿ ನಾವು ಬಯಸಿದ್ದೆಲ್ಲ ಸಿಗಬೇಕು ಅಂದರೆ ಈ ಪರಿಹಾರಗಳ ಮುಖಾಂತರನೇ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ವಸ್ತು ಅಷ್ಟು ಶಕ್ತಿಯನ್ನು ತುಂಬಿರುತ್ತೆ. ಯಾವಾಗಲೂ ಅಷ್ಟೇ ಹಣಕಾಸಿನ ಸಮಸ್ಯೆಗಳು ಹಾಗೂ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾವಾಗಲೂ ತುಂಬ ಸಮಯ ನಾವು ಒಂದು ಸ್ಪೆಂಡ್ ಮಾಡೋದು ಅಂದರೆ ಅದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗೃಹಿಣಿಯರು ಅಂದರೆ ಹೆಣ್ಮಕ್ಳು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಮನೆಯ ಯಜಮಾನನಿಗೆ ತುಂಬ ಚೆನ್ನಾಗಿ ದೈವಶಕ್ತಿ ಅನ್ನೋದು ಹೆಚ್ಚಾಗುತ್ತೆ, ಬಲ ಅನ್ನೋದು ಹೆಚ್ಚಾಗುತ್ತೆ. ಏಕೆಂದರೆ ದುಡಿಯುವಂಥ ಕೈ ಬಲ ಜಾಸ್ತಿ ಇದ್ದಾಗ ಯಾವಾಗಲೂ ಇಂಪ್ರೂವ್ಮೆಂಟ್ಸ್, ಅಭಿವೃದ್ಧಿ ಅನ್ನೋದು ಕಾಣಬೇಕಾದ್ರೆ ಅವ್ರಿಗೋಸ್ಕರ ಮಾಡಿಕೊಳ್ಳುವ ಈ ಪರಿಹಾರಗಳು. ಅಂದರೆ ನಮ್ಮ ಮನೆಯಲ್ಲಿ ಮಕ್ಕಳಿರ್ತಾರೆ, ಹಿರಿಯರಿರ್ತಾರೆ, ದೊಡ್ಡೋರು ಎಲ್ಲರೂ ಇರ್ತಾರೆ ಸ್ನೇಹಿತರೆ. ಎಲ್ರಿಗೂ ಕೂಡ ಯೋಗಕ್ಷೇಮ ನಾವು ವಿಚಾರಿಸ್ಕೊಳ್ತಾ ಇರ್ತೀವಿ. ಆ ಗೃಹಿಣಿಯರು ಎಲ್ಲದಕ್ಕೂ ಕೂಡ ಗೃಹಿಣಿ ಒಂದು ಏನು ಆ ಮನೆಯ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬಹುದು. ಅದಕ್ಕೋಸ್ಕರ ಆ ತಾಯಿನೇ ಮಾಡ್ಕೊಳ್ಬೇಕು. ಅಂದರೆ ಮನೆಯಲ್ಲಿ ಯಾರು ಹೆಣ್ಮಕ್ಳು ಇರ್ತಾರೆ ನೋಡಿ, ಅವರು ಮಾಡಿಕೊಳ್ಳುವ ಒಂದು ಪರಿಹಾರ ಇದು. ಕಿಚನ್ನಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನ ಮಾಡಿದಾಗ ಆ ಸಮಸ್ಯೆಗಳು ಅನ್ನೋದು ಮನೆಯಲ್ಲಿ ಬರುತ್ತೆ ನೋಡು. ಅದಕ್ಕೆಲ್ಲ ನಿಜವಾಗ್ಲೂ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಮಾಡುವ ತಪ್ಪುಗಳು ಹಾಗೂ ಅಡುಗೆ ಮನೆಯಲ್ಲೇ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡಾಗ್ಲೂ ಈ ಶಕ್ತಿದಾಯಕವಾದ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಮನೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಕಾಣುತ್ತೆ. ಈ ಮಂಗಳವಾರ ನೀವು ರಾತ್ರಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಥಾವತ್ತಾಗಿ ನಾವು ಯಾವಾಗಲೂ ಮನೆಯಲ್ಲಿ ಕೆಲವೊಬ್ಬರಿಗೆ ಏನೇ ಮಾಡ್ತಾಯಿದ್ರು ಆ ಅಡುಗೆ ಮನೆಯಲ್ಲಿ ಸೀದೋಗ್ತಾ ಇರುತ್ತೆ, ಹಾಲು ಚೆಲ್ಲುತ್ತಾ ಇರುತ್ತೆ, ಅಡುಗೆ ರುಚಿ ಇರೋದಿಲ್ಲ, ಬೇಗ ಅಳಿಸೋಗುತ್ತೆ, ಕಿಚನ್ನಲ್ಲಿ ಕ್ಲೀನ್ ಮಾಡ್ಕೊಂಡಿರೋದಿಲ್ಲ, ಸ್ಮೆಲ್ ಇರುತ್ತೆ. ಈ ಥರ ಎಲ್ಲ ಇರೋದು ನಮಗೆ ಆರೋಗ್ಯ ದೃಷ್ಟಿಯಿಂದ ಹಾಗೂ ಈ ಕಷ್ಟಗಳನ್ನು ಕೂಡ ನಾವು ಫೇಸ್ ಮಾಡ್ತಾ ಇರ್ತೀವಿ. ನೀವು ಈ ಪರಿಹಾರನ ಅಡುಗೆ ಮನೆಯಲ್ಲಿ ಸತತವಾಗಿ ಮಾಡ್ಕೊಳ್ತಾ ಬನ್ನಿ. ಏಕೆಂದರೆ ನಾವು ಪ್ರತಿನಿತ್ಯ ಅಡುಗೆ ಮಾಡೇ ಮಾಡ್ತೀವಿ, ಒಂದು ದಿನ ತಿಂದುಬಿಟ್ಟು ಸುಮ್ಮನೆ ಇರೋದಿಲ್ಲ ಅಲ್ವಾ? ಆ ಥರ ಈ ಪರಿಹಾರನ ಮಾಡಿಕೊಂಡಾಗ ದಿನದಿಂದ ದಿನಕ್ಕೆ ಹಣಕಾಸಿನ ವಿಚಾರದಲ್ಲಿ ನಾವು ತುಂಬ ಸಬಲರಾಗ್ತಾ ಬರ್ತೀವಿ, ಗಟ್ಟಿ ಆಗ್ತಾ ಬರ್ತೀವಿ. ಇನ್ನೊಬ್ಬರ ಕೈಗೆ ಯಾವತ್ತೂ ಅಷ್ಟೇ ಕಾದುಕೊಂಡಿರೋದಿಲ್ಲ. ಯಾವುದೋ ಒಂದು ಮುಖಾಂತರ ನಾವು ಕೂಡ ದುಡಿಯುವಂಥ ಕೈಗಳಾಗುತ್ತೆ ಈ ಪರಿಹಾರಗಳು ಮಾಡಿಕೊಂಡಾಗ. ನೀವು ಯಥಾವತ್ತಾಗಿ ಅಡುಗೆ ಮಾಡಿ, ಇನ್ನೇನು ಮನೆಯೆಲ್ಲ ಕ್ಲೀನ್ ಮಾಡಿ, ಕಿಚನ್ನೆಲ್ಲ ಪಾತ್ರೆಗಳು ತೊಳೆದು ಇಟ್ಟು ಮಲಗ್ತೀವಿ ಅನ್ನುವಾಗ ಮಾಡಿಕೊಳ್ಳುವ ಪರಿಹಾರ ನೋಡಿ. ನಾವು ಈಗ ಪಾತ್ರೆಗಳನ್ನೆಲ್ಲ ಹಂಗೆ ಇಟ್ಟರೆ ಏನು ಜಿರಳೆ ಬರುತ್ತೆ, ಅದು ಇದು ಅಂತ ಅಂದ್ಕೊಳ್ತೀವಿ. ಅದು ಒಂದು ರೀಸನ್. ಆದರೆ ಲಕ್ಷ್ಮೀದೇವಿ ಯಾವಾಗಲೂ ನೋಡ್ತಾಳೆ, ಆ ಮನೆಯಲ್ಲಿ ಅಡುಗೆ ಮಾಡಿದ ಮೇಲೆ ಸಿಂಕ್ ತುಂಬ ತುಂಬಿಸಿಡೋದು, ಪಾತ್ರೆಗಳನ್ನ ಹಾಗೆ ಎಂಜಿಲ್ ಪಾತ್ರೆಗಳನ್ನ ಬಿಟ್ಬಿಡೋದು, ಇದೆಲ್ಲ ಕಷ್ಟಕ್ಕೆ ದಾರಿ. ಅದಕ್ಕೋಸ್ಕರ ನೀವು ಈ ಪರಿಹಾರನ ಇದನ್ನು ಸುಮಾರು ಜನ ಮಾಡ್ಕೊಳ್ತಾರೆ ಸ್ನೇಹಿತರೆ, ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ನೀವು ಮಾಡ್ಕೊಂಡು ನೋಡಿ. ಈ ಪರಿಹಾರನ ಮಾಡ್ಕೊಂಡ ಮೇಲೆ ನಮಗೆ ನಿಜವಾಗ್ಲೂ ಇದರಿಂದ ಏನು ಯೂಸ್ ಇಲ್ಲ ಅಂತ ಹೇಳುವಂಥವರು ಯಾರೂ ಇರೋದಿಲ್ಲ. ಅಷ್ಟು ಚೆನ್ನಾಗಿ ವರ್ಕೌಟ್ ಆಗುತ್ತೆ ಈ ಪರಿಹಾರ. ಬರೀ ಒಂದು ಹಣಕಾಸಿನ ವಿಚಾರ ಅಂತಲ್ಲ, ಆ ಮನೆಯಲ್ಲಿ ಸದಾಕಾಲ ಅನ್ನಪೂರ್ಣೇಶ್ವರಿ ತಾಂಡವವಾಡ್ತಾಳೆ. ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ತಾಂಡವಾಡಬೇಕು ಅಂದರೆ ಈ ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ತಗೊಂಡು ನೀವು ಮಾಡ್ಕೊಳ್ಬೇಕು. 5 ಮಾಡ್ಕೊಳ್ಬೇಕಾದ್ರೆ ಅಂದರೆ ಮನೆಯಲ್ಲೇ ಯಾರಿಗೂ ಅದನ್ನು ಕಾಣಿಸುವಾಗೆ ಇಡಬಾರ್ದು. ನಿಮ್ಮ ಗ್ಯಾಸ್ ಸ್ಟವ್ ಇರುತ್ತಲ್ವ, ಎಲ್ಲರೂ ಈಗ ಗ್ಯಾಸೇ ಯೂಸ್ ಮಾಡುವಂಥದ್ದು, ಒಲೆಗಳಲ್ಲೆಲ್ಲ ಯಾರೂ ಮಾಡ್ಕೊಳ್ಳೋದಿಲ್ಲ. ಮಾಡ್ಕೊಳ್ಳೋ ಥರ ಇದ್ದರೂ ಕೂಡ ಅದನ್ನು ಒಂದು ವಿಧಾನನೇ. ಅಡುಗೆ ಮನೆಯಲ್ಲಿ ಒಲೆಯ ಕೆಳಗೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ನೋಡಿ, ಯಾವಾಗಲೂ ಅಷ್ಟೇ ನಾವು ಅಡುಗೆಗೆ ಬಳಸುವ ಸಾಸಿವೆ ಇರುತ್ತಲ್ವ, ಅದು ಮನೆಯ ಒಳಗೆ ಮಾಡಿಕೊಳ್ಳುವ ಪರಿಹಾರಗಳಿಗೆ ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಕೊಡುತ್ತೆ. ಸ್ವಲ್ಪ ತಗೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತೇನೂ ಇಲ್ಲ. ಕಪ್ಪು ಎಳ್ಳಿದ್ರೆ ನೀವು ತಗೊಳ್ಳಿ.
ಇಲ್ಲ ನಮಗೆ ಕಪ್ಪುದು ಎಳ್ಳಿಲ್ಲ ಅಂದರೆ ನೀವು ಅದನ್ನು ಬೇಕಂದರೆ ಸ್ಕಿಪ್ ಕೂಡ ಮಾಡಬಹುದು. ಆದರೆ ಇದೆ ಅನ್ನೋದಾದರೆ ಮಾತ್ರ ಯೂಸ್ ಮಾಡಿ, ತುಂಬ ಶಕ್ತಿ ಇರುತ್ತೆ. ಸ್ವಲ್ಪ ಸ್ವಲ್ಪ ತಗೊಳ್ಳಿ, ಒಂದು 2-3 ಸ್ಪೂನ್ ಹಾಕಿದ್ರೆ ಸಾಕು. ಸಾಸಿವೆನೂ ಅಷ್ಟೇ, ಈ ಕಪ್ಪೆಳ್ಳು ಅಷ್ಟೇ. ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ನೀವು 2 ರೂಪಾಯಿ ಕಾಯಿನೋ 1 ರೂಪಾಯಿ ಕಾಯಿನೋ ಎಷ್ಟದಾದರೂ ನಿಮಗೆ ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ನೀವು ಅದ್ರ ಮೇಲೆ ಇಟ್ಬಿಟ್ಟು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಬಿಡಿ. ಇಟ್ಬಿಟ್ಟು ನೀವೇನು ಕೇಳ್ಕೊಳ್ಳೋದು ಬೇಡ ಸ್ನೇಹಿತರೆ, ಈ ಪರಿಹಾರನ ಮಾತ್ರ ಮಾಡ್ಕೊಳ್ಳಿ ಸಾಕು. ಇಷ್ಟು ಅಂದರೆ ನೀವು ಪಾತ್ರೆಗಳೆಲ್ಲ ತೊಳೆದು ಕ್ಲೀನ್ ಮಾಡಿ ಇನ್ನು ಮಲಗ್ತೀವಿ ಅನ್ನುವಾಗ ಈ ಪರಿಹಾರನ ಮಾಡ್ಕೊಳ್ಳಿ. ಮಾರನೇ ದಿನ ನೀವು ಅದನ್ನು ಆ 2 ರೂಪಾಯಿ 1 ರೂಪಾಯಿ ಇಟ್ಟಿರ್ತೀರಲ್ವ, ಅದನ್ನು ತೆಗೆದು ಒಂದು ಕಡೆ ಇಟ್ಬಿಡಿ. ಯಾರಾದರೂ ಬಂದಾಗ ಅವ್ರಿಗೆ ನೀವು ಇದನ್ನು ದಾನವಾಗಿ ಕೊಡಿ. ಇನ್ನು ಮಿಕ್ಕಿದ್ದೆಲ್ಲ ಒಂದು ಕವರಲ್ಲಿ ಹಾಕ್ಬಿಟ್ಟು ತಗೊಂಡೋಗಿ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ, ಇಲ್ಲಾಂದರೆ ಒಂದು ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಇದನ್ನು ಹಾಕಿ. ಈ ಥರ ನೀವು ಪ್ರತಿ ಮಂಗಳವಾರ ಮಾಡ್ಕೊಳ್ತಾ ಬಂದಾಗ ಉತ್ತಮವಾದ ಬದಲಾವಣೆ ಆಗುತ್ತೆ. ಚೇಂಜಸ್ ನೀವು ಕಣ್ಣಾರ ಕಾಣಬಹುದು. ತುಂಬ ಚೆನ್ನಾಗಿರುವಂಥ ರಿಸಲ್ಟು. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.